ಹಾಯ್ ಎಲ್ಲರೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ ನಿಮ್ಮ ಒಂದು ಮೈದುನ ಮತ್ತು ನಿಮ್ಮ ಒಂದು ನಾದಿನಿ ನಿಮ್ಮ ಜೊತೆ ಯಾವ ಥರ ಒಂದು ಸಂಬಂಧದಲ್ಲಿರ್ತಾರೆ, ಅವ್ರ ಕ್ಯಾರೆಕ್ಟರ್ ಯಾವ ಥರ ಇರ್ತದೆ ಅಂತ ಕೆಲವರಿಗೆ ತುಂಬ ಒಂದು ಕುತೂಹಲ ಇರ್ತದೆ. ಕೆಲವರಿಗೆ ಅಂತ ಹೇಳಿದ್ರೆ ಮದುವೆ ಆಗುವಾಗ ಅವರ ಒಂದು ಮೈದುನ ಆಗಲಿ ನಾದಿನಿ ಆಗಲಿ ಯಾವ ಥರ ಒಂದು ಕ್ಯಾರೆಕ್ಟರ್ ಹೊಂದಿರ್ತಾರೆ, ತಮ್ಮ ಜೊತೆ ಯಾವ ಥರ ಒಂದು ಬಿಹೇವಿಯರನ್ನು ಹೊಂದಿರ್ತಾರೆ ಅಂತ ಒಂದು ಕುತೂಹಲ ಇರ್ತದೆ. ಅದನ್ನು ಜಾತಕದಲ್ಲಿ ಯಾವ ಥರ ತಿಳಿಯೋದಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೈದುನ ನಾದಿನಿ ಅಂತ ಹೇಳಿದ್ರೆ ನಿಮ್ಮ ಹೆಂಡತಿ ಅಥವಾ ಗಂಡನ ತಂಗಿ ಅಥವಾ ತಮ್ಮ, ನಿಮ್ಮ ಹೆಂಡತಿಯ ಅಥವಾ ನಿಮ್ಮ ಪತಿಯ ತಂಗಿ ಅಥವಾ ಸಹೋದರ ಅಥವಾ ಸಹೋದರರನ್ನು ಮೈದುನ ಮತ್ತು ನಾದಿನಿ ಅಂತ ಕರೀತಾರೆ. ಇದನ್ನು ಯಾವ ಥರ ಒಂದು ಚೆಕ್ ಮಾಡೋದಂತ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ. ಸಾಧಾರಣವಾಗಿ ಜಾತಕದಲ್ಲಿ ಲಗ್ನ ಭಾವ ಅಂತ ಹೇಳಿದ್ರೆ ಅದು ನೀವು ಸ್ವಂತ ನಿಮ್ಮ ಒಂದು ವ್ಯಕ್ತಿತ್ವ ಅಂತ ಹೇಳ್ಬೋದು. ಲಗ್ನ ಅಂತ ಹೇಳಿದ್ರೆ ನೀವು, ಲಗ್ನದಿಂದ ಏಳನೇ ಮನೆ ಅಂತ ಹೇಳಿದ್ರೆ ಸಪ್ತಮ ಭಾವ ಆಗುತ್ತೆ. 1 2 3 4 5 6 7. ಲಗ್ನದಿಂದ ಏಳನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಸಪ್ತಮ ಭಾವ, ಅದು ನಿಮ್ಮ ಒಂದು ಸಂಗತಿಯ ಭಾವ, ಅದು ನಿಮ್ಮ ಒಂದು ಸಂಗತಿಯ ಮನೆ ಅಂತ ಹೇಳ್ಬೋದು ಏಳನೇ ಮನೆ. ಲಗ್ನ ಅಂತ ಹೇಳಿದ್ರೆ ನೀವು, ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಸಂಗತಿಯ ಮನೆ, ನಿಮ್ಮ ಒಂದು ಗಂಡ ಅಥವಾ ಹೆಂಡತಿಯ ಮನೆ ಅಂತ ಹೇಳ್ಬೋದು ಏಳನೇ ಮನೆ. ಇಲ್ಲಿ ಏಳನೇ ಮನೆಯಿಂದ ಮೂರನೇ ಮನೆ, ಇಲ್ಲಿ ಏಳನೇ ಮನೆಯಿಂದ ಪುನಃ ಮೂರನೇ ಮನೆ ಕೌಂಟ್ ಮಾಡಬೇಕು. 1 2 3. ಏಳನೇ ಮನೆಯಿಂದ ಮೂರನೇ ಮನೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಮೂರನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಲಗ್ನದಿಂದ ಮೂರನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಸಹೋದರ ಸಹೋದರಿ. ಬಟ್ ಏಳನೇ ಮನೆಯಿಂದ ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಪತಿ ಅಥವಾ ಪತ್ನಿಯ ಸಹೋದರ ಸಹೋದರಿಯ. ಏಳನೇ ಮನೆಯಿಂದ ಮೂರನೇ ಮನೆ 1 2 3. ಏಳನೇ ಮನೆಯಿಂದ ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಪತಿ ಅಥವಾ ಪತ್ನಿಯ ಸಹೋದರ ಸಹೋದರಿ, ತಮ್ಮ ಅಥವಾ ತಂಗಿ. ನಿಮ್ಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತಾನೆ. ಇನ್ನು ಅರ್ಥ ಆಗಿದ್ರೆ ನೀವು ಪುನಃ ಪುನಃ ನೋಡಿ. ಲಗ್ನ ಅಂತ ಹೇಳಿದ್ರೆ ನೀವು, ಲಗ್ನದಿಂದ ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಸಹೋದರ ಸಹೋದರಿ. ಲಗ್ನದಿಂದ ಏಳನೇ ಮನೆಯಿಂದ ನಿಮ್ಮ ಒಂದು ಸಂಗಾತಿ. ಲಗ್ನದಿಂದ ಏಳನೇ ಮನೆಯಿಂದ ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಸಂಗಾತಿಯ ತಮ್ಮ ಅಥವಾ ತಂಗಿ. ಇದು ಅಂತ ಹೇಳಿದ್ರೆ ಲಗ್ನ ಚಾಟಲ್ಲಿ ಒಂಬತ್ತನೇ ಮನೆ ಆಗುತ್ತೆ. ಇದು ಲಗ್ನ ಚಾಟ್ ಮೂಲಕ ನೋಡಿದ್ರೆ ಒಂಬತ್ತನೇ ಮನೆ, ಏಳನೇ ಮನೆಯಿಂದ ಕೌಂಟ್ ಮಾಡೋದಾದರೆ ಮೂರನೇ ಮನೆ. ಇದು ನಿಮ್ಮ ಒಂದು ಮೈದುನ ಅಥವಾ ನಾದಿನಿಯ ಮನೆ. ಇಲ್ಲಿ ಏನಾದರೂ ಶುಭಗ್ರಹ ಇದ್ದರೆ, ಮೂರನೇ ಮನೆಯಲ್ಲಿ ಶುಭಗ್ರಹ ಇದ್ದರೆ, ಉದಾಹರಣೆಗೆ ಶುಕ್ರ, ಬುಧ ಅಥವಾ ಏನಾದರೂ ಗುರು ಇದ್ದರೆ ನಿಮ್ಮ ಒಂದು ಮೈದುನ ಅಥವಾ ನಾದಿನಿ ತುಂಬ ಒಂದು ಚೆನ್ನಾಗಿರ್ತಾರೆ, ನಿಮ್ಮ ಜೊತೆ ತುಂಬ ಸಹಕಾರ ಭಾವನೆಯನ್ನು ಹೊಂದಿರ್ತಾರೆ. ಬಟ್ ಇಲ್ಲೇನಾದರೂ ಮಂಗಳ ಇದ್ದರೆ, ರಾಹು ಇದ್ದರೆ, ಕೇತು ಇದ್ದರೆ ಅಥವಾ ರವಿ ಇದ್ದರೆ ಏನಾಗ್ತದೆ ಅಂದರೆ ನಿಮ್ಮ ಜೊತೆ ಅಷ್ಟೇನೂ ಚೆನ್ನಾಗಿರಲ್ಲ ಅವರು. ಮತ್ತು ಮೂರನೇ ಮನೆ ಅಧಿಪತಿ, ಇದು ಒಂಬತ್ತನೇ ಮನೆ ಅಧಿಪತಿ ಹಸ್ತಾಗಿರಬಾರ್ದು, ನೀಚ ಆಗಿರಬಾರ್ದು, ಶತ್ರು ಮನೇಲಿರಬಾರ್ದು. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಶತ್ರು ಮನೇಲಿದ್ದರೆ ನಿಮ್ಮ ಒಂದು ಮೈದುನ ಅಥವಾ ನಾದಿನಿ ನಿಮ್ಮ ಜೊತೆ ಶತ್ರು ಭಾವನೆಯನ್ನು ಹೊಂದಿರ್ತಾರೆ. ಒಂಬತ್ತನೇ ಮನೆ ಅಧಿಪತಿ ಏನಾದರೂ ಮಿತ್ರ ಗ್ರಹಗಳಿದ್ದರೆ ನಿಮ್ಮ ಒಂದು ಮೈದುನ ಅಥವಾ ನಾದಿನಿ ನಿಮ್ಮ ಜೊತೆ ಮಿತ್ರರ ಹಾಗೇ ಇರ್ತಾರೆ, ತುಂಬ ಕ್ಲೋಸ್ ಆಗಿರ್ತಾರೆ. ಇದು ಸಿಂಪಲ್ ಆಗಿರೋಂಥ ಒಂದು ಪ್ರೊಡಕ್ಷನ್. ಇಲ್ಲಿ ಆದಷ್ಟು ಕ್ರೂರ ಗ್ರಹಗಳಿರ್ಬಾರ್ದು, ಒಂಬತ್ತನೇ ಮನೇಲಿ ಕ್ರೂರ ಗ್ರಹಗಳಿರ್ಬಾರ್ದು, ತುಂಬ ಒಂದು ಶುಭ ಗ್ರಹಗಳಿರಬೇಕು. ಮತ್ತು ಒಂಬತ್ತನೇ ಮನೆ ಅಧಿಪತಿ ಏನಾದರೂ ರಾಜಯೋಗ ಕಾರಕ ಆಗಿದ್ದರೆ ನಿಮಗೆ ಕೂಡ ತುಂಬ ಚೆನ್ನಾಗಿರ್ತಾರೆ, ನಿಮಗೆ ತುಂಬ ಸಪೋರ್ಟ್ ಆಗಿರ್ತಾರೆ ಅಂತ ಹೇಳ್ಬೋದು. ಅಂತೂ ಒಂಬತ್ತನೇ ಮನೆ ಅಧಿಪತಿ ತುಂಬ ಚೆನ್ನಾಗಿರಬೇಕು, ಒಳ್ಳೆ ತುಂಬ ಸ್ಟ್ರಾಂಗ್ ಇರಬೇಕು. ಒಂಬತ್ತನೇ ಮನೆ ಅಧಿಪತಿ ಹಸ್ತಾಗಿರ್ಬಾರ್ದು, ನೀಚ ಆಗಿರಬಾರ್ದು, ಕ್ರೂರಗಳ ಜೊತೆ ಇರಬಾರ್ದು. ಇದು ನಿಮ್ಮ ಒಂದು ಮೈದುನ ಅಥವಾ ನಾದಿನಿಯ ಬಗ್ಗೆ ಹೇಳುವಂಥ ಒಂದು ಮನೆ, ಒಂಬತ್ತನೇ ಮನೆ. ಈಗ ಇಲ್ಲಿ ಬೇರೆ ಬೇರೆ ಗ್ರಹಗಳು ಯಾವ ಥರ ಫಲ ಕೊಡ್ತಾರೆ ನೋಡೋಣ. ಉದಾಹರಣೆಗೆ ಇಲ್ಲಿ ಒಂಬತ್ತನೇ ಮನೇಲಿ ಏನಾದರೂ ಚಂದ್ರ ಇದ್ದರೆ ತುಂಬ ಕೇರಿಂಗ್ ನೇಚರ್ ಹೊಂದಿರ್ತಾರೆ, ನಿಮ್ಮ ಜೊತೆ ತುಂಬ ಕೇರಿಂಗ್ ಆಗುತ್ತೆ, ತುಂಬ ತಾಯಿ ಜೊತೆ ತಾಯಿ ಥರ ಇರ್ತಾರೆ ನಿಮ್ಮ ಮೈದುನ ಅಥವಾ ನಾದಿನಿ, ತುಂಬ ಸಾಫ್ಟ್ ಇರ್ತಾರೆ. ಇಲ್ಲಿ ಒಂಬತ್ತನೇ ಮನೇಲಿ ಏನಾದರೂ ಶುಕ್ರ ಇದ್ದರೆ ತುಂಬ ಒಂದು ಆರ್ಟಿಸ್ಟಿಕ್ ನೇಚರ್ ಹೊಂದಿರ್ತಾರೆ, ತುಂಬ ಒಂದು ನೋಡಲಿಕ್ಕೆ ಚೆನ್ನಾಗಿರ್ತಾರೆ, ನಿಮ್ಮ ಜೊತೆ ತುಂಬ ಚೆನ್ನಾಗಿರ್ತಾರೆ, ಮಿಂಗಲ್ ಆಗ್ತಾರೆ. ನಿಮ್ಗೇನಾದರೂ ಗಿಫ್ಟ್ ಅಥವಾ ಉಡುಗೊರೆ ತಂದು ಕೊಡ್ಬೋದು ಅವರು ಆವಾಗವಾಗ ಶುಕ್ರ ಇದ್ದರೆ. ಮತ್ತು ಇಲ್ಲಿ ಏನಾದರೂ ಒಂಬತ್ತನೇ ಮನೇಲಿ ಏನಾದರೂ ರವಿ ಇದ್ದರೆ ನಿಮ್ಮ ಜೊತೆ ಅಧಿಕಾರ ಚಾಲನೆ ಮಾಡ್ತಾರೆ, ತುಂಬ ಸ್ಟ್ರಾಂಗ್ ಇರ್ತಾರೆ, ತುಂಬ ಪರ್ಸನಾಲಿಟಿ, ನಿಮ್ಮ ಜೊತೆ ಏನಾದರೂ ಕಿರಿಕ್ ಮಾಡ್ಕೊಳ್ಳೋ ಚಾನ್ಸ್ ಕೊಡಿರ್ದಿ. ಒಂಬತ್ತನೇ ಮನೇಲಿ ಏನಾದರೂ ಮಂಗಳ ಇದ್ದರೆ ನಿಮ್ಮ ಜೊತೆ ಜಗಳ ಮಾಡ್ಕೊಂಡೇ ಮಾಡ್ತಾರೆ, ನಿಮ್ಮ ಮೈದುನ ಅಥವಾ ನಾದಿನಿ ನಿಮ್ಮ ಜೊತೆ ಜಗಳ ಮಾಡ್ಕೊಂಡೆ ಮಾಡ್ಕೊಳ್ತಾರೆ, ಸ್ವಲ್ಪ ತುಂಬ ರಫ್ ಆಗಿರ್ತಾರೆ, ಸ್ಟ್ರೈಟ್ ಫಾರ್ವರ್ಡ್ ಆಗಿರ್ತಾರೆ. ಬಟ್ ಮಂಗಳ ಇದ್ದರೆ ನೇಚರ್ ತುಂಬ ಚೆನ್ನಾಗಿರ್ತದೆ, ಬಟ್ ಸ್ಟ್ರೈಟ್ ಫಾರ್ವರ್ಡ್ ಇರ್ತಾರೆ, ಬಿಟ್ಟರೆ ನೇಚರ್ ಚೆನ್ನಾಗಿರ್ತದೆ. ಒಂಬತ್ತನೇ ಮನೇಲಿ ಏನಾದರೂ ಗುರು ಇದ್ದರೆ ಇದು ಕೂಡ ತುಂಬ ಚೆನ್ನಾಗಿ ನಿಮಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ, ನಿಮಗೊಂದು ತುಂಬ ಒಂದು ಸಪೋರ್ಟ್ ಆಗಿರ್ತಾರೆ, ನಿಮಗೆ ಕೇರಿಂಗ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ಗುರು ಇದ್ದರೆ. ಒಂಬತ್ತನೇ ಮನೇಲಿ ಏನಾದರೂ ಶನಿ ಇದ್ದರೆ ನಿಮ್ಮ ಜೊತೆ ಅಷ್ಟೇನೂ ಚೆನ್ನಾಗಿರಲ್ಲ, ಶಿಸ್ತು ಕಟ್ಟುನಿಟ್ಟಿರ್ತದೆ, ನಿಮ್ಮನ್ನು ಶಿಸ್ತಿಗೆ ಒಳಪಡಿಸ್ಬೋದು, ನಿಮ್ಮ ಜೊತೆ ಆಗಾಗ ಕಿರಿಕ್ ಮಾಡ್ಕೊಳ್ಬೋದು. ಒಂಬತ್ತನೇ ಮನೇಲಿ ಏನಾದರೂ ರಾಹು ಇದ್ದರೆ ಇದು ಕೂಡ ಸಮಸ್ಯೆ ಕೊಡ್ತದೆ, ತುಂಬ ಮೋಸಗಾರಿಕೆ ಬುದ್ಧಿ ಇರ್ಬೋದು, ಡ್ಯುಯಲ್ ಮೈಂಡು, ಆ ಕಡೆ ಈ ಕಡೆ ತಂದಾಕೋ ಜಾಸ್ತಿ ರಾಹು ಇದ್ದರೆ. ಒಂಬತ್ತನೇ ಮನೇಲಿ ಏನಾದರೂ ಕೇತು ಇದ್ದರೆ ತುಂಬ ಸೀಕ್ರೆಟ್ ನೇಚರ್ ಹೊಂದಿರ್ತಾರೆ, ನಿಮ್ಮ ಜೊತೆ ಸರಿಯಾಗಿ ಮಿಂಗಲ್ ಆಗಲ್ಲ, ಸೀಕ್ರೆಟ್ ಆಗಿರ್ತಾರೆ. ಒಂಬತ್ತನೇ ಮನೇಲಿ ಏನಾದರೂ ಬುಧ ಇದ್ದರೆ ಇದು ಚೆನ್ನಾಗಿರ್ತಾರೆ, ಬಟ್ ಡ್ಯುಯಲ್ ಮೈಂಡ್ ಇರ್ತಾರೆ, ಡ್ಯುಯಲ್ ಮೈಂಡ್ ಸಾಫ್ಟ್ ಇರ್ತಾರೆ, ಆ ಕಡೆ ಈ ಕಡೆ ತಂದಾಕೋದು ಮಾತ್ರ ಮಾಡೋದು ಮಾಡ್ತಾರೆ.
ಇದು ಒಂಬತ್ತನೇ ಮನೆಯಲ್ಲಿರುವ ಗ್ರಹಗಳ ಪ್ರಕಾರ ನಿಮ್ಮ ಒಂದು ಮೈದುನ ಅಥವಾ ನಾದಿನಿಯ ಒಂದು ಸ್ವಭಾವ. ಬಟ್ ಇಲ್ಲಿ ಒಂಬತ್ತನೇ ಮನೆಯಲ್ಲಿರೋ ಗ್ರಹ ಯೋಗಕಾರಕ, ಲಗ್ನಕ್ಕೆ ಯೋಗಕಾರಕ ಆಗಿದ್ದರೆ ಇದು ಕೂಡ ನಿಮ್ಮ ಜೊತೆ ಚೆನ್ನಾಗಿರ್ತಾರೆ. ಬಟ್ ಏಳನೇ ಮನೆ ಅಧಿಪತಿ ಅಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು. ಉದಾಹರಣೆಗೆ ಒಂಬತ್ತನೇ ಮನೆ ಅಧಿಪತಿ ಏನಾದರೂ 6, 8, 12ರಲ್ಲಿದ್ದರೆ ಏನಾಗ್ತದೆ, ನಿಮ್ಮ ಜೊತೆ ಚೆನ್ನಾಗಿರಲ್ಲ ಅವರು. ನಿಮ್ಮ ಒಂದು ಮೈದುನ ಅಥವಾ ನಾದಿನಿ ನಿಮ್ಮ ಜೊತೆ ಚೆನ್ನಾಗಿರ್ಲಿಕ್ಕಾಗಲ್ಲ. ಅದೇ ಒಂಬತ್ತನೇ ಮನೆ ಅಧಿಪತಿ ಏನಾದರೂ ರಾಜಯೋಗ ಆಗಿದ್ದರೆ, ಒಂಬತ್ತನೇ ಮನೆ ಅಧಿಪತಿ ಕೇಂದ್ರ ತ್ರಿಕೋನ ಸ್ಥಾನದಲ್ಲಿದ್ದರೆ ತುಂಬ ಚೆನ್ನಾಗೇ ಇರ್ತಾರೆ, ನಿಮ್ಮ ಜೊತೆ ತುಂಬ ಸಪೋರ್ಟಾಗಿರ್ತಾರೆ. ಮತ್ತು ಒಂಬತ್ತನೇ ಮನೆ ಅಧಿಪತಿ ತುಂಬ ಡಿಗ್ರಿ ಕಮ್ಮಿ ಇದ್ದು ಹಸ್ತ ಆಗಿದ್ದರೆ, ರವಿ ಜೊತೆ ಇದ್ದು ಹಸ್ತ ಆಗಿದ್ದರೂ ಕೂಡ ಅದು ನಿಮಗೆ ಸಮಸ್ಯೆ ಮಾಡ್ಬೋದು. ಇದು ಜಾತಕದಲ್ಲಿ ನಿಮ್ಮ ಒಂದು ಮೈದುನ ನಾದಿನ ನೋಡುವಂಥ ಒಂದು ವಿಧಾನ. ಇನ್ನೊಂದು ಸಲ ಹೇಳ್ತೇನೆ, ಡೀಪಾಗಿ ಹೇಳ್ತೇನೆ. ಇದು ಲಗ್ನ, ಲಗ್ನ ಅಂದರೆ ನೀವು ಲಗ್ನದಿಂದ ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ತಮ್ಮ ತಂಗಿ, ನಿಮ್ಮ ಸಹೋದರ ಸಹೋದರಿ. ಲಗ್ನದಿಂದ ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮೊಂದು ಸಂಗಾತಿ, ನಿಮ್ಮ ಗಂಡ ಅಥವಾ ಹೆಂಡತಿಯ ಮನೆ. ಏಳನೇ ಮನೆಯಿಂದ ಮೂರನೇ ಮನೆ ಅಂತ ಹೇಳಿದ್ರೆ ಒಂಬತ್ತನೇ ಮನೆ ಬರುತ್ತೆ. ಏಳನೇ ಮನೆಯಿಂದ ಕೌಂಟ್ ಮಾಡಿದರೆ ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಮೈದುನ ಅಥವಾ ನಾದಿನಿಯ ಒಂದು ಇದು ಮನೆ. ಇದು ಮೈದುನ ಅಥವಾ ನಾದಿನ ಮನೆ ನೋಡೋದು, ಅವರ ಕ್ಯಾರೆಕ್ಟರ್ ಯಾವ ಥರ ಇರುತ್ತೆ ಅಂತ ಒಂದು ಚಿಕ್ಕ ಒಂದು ವಿಡಿಯೋ. ಇದು ನಿಮಗೆ ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ಇದು ನಿಮಗೆ ಸಿಂಪಲ್ ಜಾತಕ ಅಂತ ಹೇಳಿದ್ರೆ ತುಂಬ ಸಿಂಪಲ್ ಇರ್ತದೆ. ಇದನ್ನು ನೀವು ಒಂದ್ಸಲ ಅರ್ಥ ಮಾಡ್ಕೊಂಡ್ರೆ ಇದರಲ್ಲಿ ಏನಿಲ್ಲ, ಇದರಲ್ಲಿ ರಹಸ್ಯ ಆಗಲಿ, ದೊಡ್ಡ ದೊಡ್ಡ ಸೀಕ್ರೆಟ್ ಆಗಲಿ ಎಂಥದ್ದು ಇಲ್ಲ. ಇದು ಸೈಂಟಿಫಿಕ್ ಆಗಿಯೇ ಮಾಡಿದ್ದಾರೆ ಹಿಂದಿನವರು, ತುಂಬ ಸೈಂಟಿಫಿಕ್ ಆಗಿ ಮಾಡಿದ್ದಾರೆ. ಇದರಲ್ಲಿ ಮೂಢನಂಬಿಕೆ ಎಲ್ಲ ಬರಲ್ಲ, ಏನು ಬರಲ್ಲ. ನೀವು ಕೆಲವು ಸಲ ನೀವು ಜಾತಕ ತೋರಿಸ್ಲಿಕ್ಕೆ ಹೋದಾಗ ನಿಮಗೆ ಅದಿದ್ದು ದೋಷ ಇದೆ, ಇದು ದೋಷ ಇದೆ ಅಂತ ಹೇಳಿ ಮಾಡ್ಲಿಕ್ಕೆ ಹೋಗ್ಬೇಡಿ, ಅದೆಲ್ಲ ಫೇಕ್ ಅದು. ನೀವು ಇದರಲ್ಲಿ ಏನು ಮಾಡಿದರೂ ವರ್ಕ್ ಆಗಲ್ಲ. ಇದು ಯಾವ ಥರ ಇದೆ, ನೀವು ಬೈ ಬರ್ತಾದಾಗ ಇದು ಯಾವ ಥರ ಇದೆ, ಇದು ಚೇಂಜ್ ಆಗಲ್ಲ. ಇದು ಸ್ಟಿಲ್ ಫೋಟೋ ಥರ ಇದು. ಈಗ ಸ್ಟಿಲ್ ಫೋಟೋ ಯಾವ ಥರ ಇರ್ತದೆ ಅದೇ ಥರ ಇದನ್ನು ಯಾರು ಆ ಬ್ರಹ್ಮ ಬಂದರೂ ಕೂಡ ಚೇಂಜ್ ಮಾಡಲಿಕ್ಕಾಗಲ್ಲ ಈ ಜಾತಕನ. ಏನಾದರೂ ಸಿಂಪಲ್ ಪರಿಹಾರ ಮಂತ್ರ ಇದೆಲ್ಲ ಮಾಡ್ಕೊಬೋದು ಬಿಟ್ಟರೆ ಬೇರೇನು ಮಾಡಲಿಕ್ಕೆ ಆಗಲ್ಲ. ಆ ಕಾರಣ ಸ್ವಲ್ಪ ಇದರಿಂದ ಸ್ವಲ್ಪ ಜಾಗ್ರತೆ ಇರಿ. ಯಾರಾದರೂ ನಿಮ್ಮನ್ನು ಶಾಂತಿ ಪೂಜೆ ಅಂತ ನಿಮ್ಮನ್ನು ತುಂಬ ಒಂದು ಶೋಷಣೆ ಮಾಡಿದರೆ ತುಂಬ ಎಚ್ಚರಿಕೆಯಿಂದಿರಿ. ಯಾಕಂದರೆ ಇದರಲ್ಲಿ ಯಾವುದೋ ಪರಿಹಾರ ಕೂಡ ವರ್ಕ್ ಆಗಲ್ಲ. ಇದು 100ಕ್ಕೆ 100% ಕೂಡ ಸತ್ಯ. ಜಾತಕ ಅಂತ ಹೇಳಿದ್ರೆ ಏನಾಗ್ಬೋದು, ಏನಿದೆ ಅಂತ ಕರೆಕ್ಟಾಗಿ ಡೀಪಾಗಿ ಹೇಳ್ತಾರೆ ಬಿಟ್ಟು ಇದರಲ್ಲಿ ಸರಿ ಮಾಡಲಿಕ್ಕಾಗಲ್ಲ. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.